ಹಾಯ್, ನಮಸ್ಕಾರ, welcome back to the channel. ನನ್ನ ಹಸ್ಬೆಂಡು ಮತ್ತು ಮಗಳೂ ಅವ್ರ ಸ್ಕೂಲು ಮತ್ತು ಆಫೀಸಿಗೆ ಹೋದ ನಂತರ ನಾನು ಕ್ಲೀನಿಂಗ್ ಕೆಲಸವನ್ನು ಶುರು ಮಾಡ್ಕೊಂಡ್ಬಿಡ್ತೀನಿ. ಆದಷ್ಟು ಬೇಗ ಕ್ಲೀನಿಂಗು ಮತ್ತು ಬೇರೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡ್ರೆ ಕೂತ್ಕೊಳ್ಳೋಕ್ಕೆ ಟೈಮ್ ಆಗುತ್ತೆ. ಮತ್ತು ಕೂತ್ಕೊಂಡು ನನ್ನ ಎಡಿಟಿಂಗ್ ಕೆಲಸ ಇರ್ಬೋದು ಅಥವಾ ಸ್ಟಿಚಿಂಗು ಏನೇ ಇದ್ದರೂ ಮಾಡ್ಕೊಳ್ಬಹುದು ಅಂತ ಹೇಳಿ ಮಗಳು ಬರೋದ್ರೊಳಗೇ ನನಗೆ ಸಾಧ್ಯವಾದಷ್ಟು ವಾಯ್ಸ್ ಓವರ್ಗಳು ಮುಗಿಬೇಕು. ಇಲ್ಲಾಂದರೆ ಅವಳು ಬಂದ ಮೇಲೆ ಅವಳು TV ನೋಡ್ತಾ ಇರ್ತಾಳೆ, ಇಲ್ಲಾಂದರೆ ಏನಾದ್ರು ಮಾತಾಡ್ತಿರ್ತಾಳೆ, ಮಾತಾಡಬೇಡ ಮಾತಾಡಬೇಡ ಅಂತ ಹೇಳ್ತಾ ಇರಬೇಕಾಗತ್ತಲ್ಲ. ಹಾಗಾಗಿ ಆದಷ್ಟು ಶೂಟಿಂಗು ಮತ್ತು ವಾಯ್ಸ್ ಓವರು ಇದನ್ನೆಲ್ಲ ನಾನು ಬೆಳಗಿನ ಟೈಮೇ ಮುಗಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ಬೆಳಗಿನ ತಿಂಡಿಗೆ ನಾನು ಪಲಾವ್ ಮಾಡಿದ್ದೆ. ಹಾಗೆ ರಾತ್ರಿ ಊಟಕ್ಕೆ ಸಿಂಪಲ್ಲಾಗಿ ಇವತ್ತು capsicum masala ಜೊತೆಗೆ ಚಪಾತಿಯನ್ನು ಮಾಡ್ಕೊಳ್ಳೋಣ ಅಂಥೇಳಿ ನಾನು ಪ್ರಿಪ್ರೇಷನ್ ಶುರು ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನಕ್ಕೆ ಪಲಾವೇ ಆಯಿತು, ಹಾಗಾಗಿ ಇದು dinner ಪ್ರಿಪ್ರೇಷನ್ ಅರ್ಧ ಈಗಲೇ ಮಾಡಿಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಸಂಜೆ ಮಗಳು ಬಂದಮೇಲೆ ಮತ್ತೆ ಅವಳಿಗೆ ಹೋಮ್ವರ್ಕ್ ಮಾಡಿಸೋದು ಅದು ಇದು ಅಂಥೇಳಿ ಟೈಮ್ ಆಗಿಬಿಡುತ್ತೆ. ಇದೆಲ್ಲವನ್ನು ಮಾಡ್ಕೊಳ್ತಾ ಕೂತ್ರೆ ತುಂಬಾ ಟೈಮ್ ಕನ್ಸ್ಯೂಮಿಂಗ್ ಅಲ್ವಾ. ಹಾಗಾಗಿ ಇಲ್ಲಿ ಅರ್ಧ ಪ್ರಿಪ್ರೇಷನನ್ನು ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಟೊಮೆಟೊ ಮತ್ತು ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ನಂತರ ಅದನ್ನು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಅದು ಬೇಯೋಷ್ಟರಲ್ಲಿ ನಾನಿಲ್ಲಿ ಚಪಾತಿ ಹಿಟ್ಟನ್ನು ಕೂಡ ಕಲಿಸ್ಕೊಳ್ಳೋಣ ಅಂತ ಬಂದೆ. ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಹಾಕಿಬಿಟ್ಟು ಹಿಟ್ಟನ್ನು ಕೂಡ ಕಲಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ. ಇಷ್ಟು ಮಾಡಿಬಿಟ್ರೆ ರಾತ್ರಿಗೆ ನನ್ನ ಕೆಲಸ ಈಸಿ. ಯಾಕಂದರೆ ಚಪಾತಿಯನ್ನು ಜಸ್ಟ್ ಲಟ್ಸ್ಕೊಂಡ್ರೆ ಆಯಿತು, ಹಾಗೆ ಈ ಒಂದು ಮಸಾಲಾನ ಪ್ರಿಪೇರ್ ಮಾಡಿದ್ರೆ ಆಯಿತು. ಇವಾಗ ನೋಡಿ, ಇಲ್ಲಿ ಇದು ಟೊಮೆಟೊ ಎಲ್ಲ ಬೆಳಗ್ಗೆನೇ ಬೇಯಿಸಿಟ್ಕೊಂಡಿದ್ನಲ್ಲ, ಅದನ್ನು ಹಾಗೆ ಇಟ್ಕೊಂಡಿದ್ದೆ. ಒಂದು ಮಿಕ್ಸರ್ ಜಾರಿಗೆ ಹಾಕಿ ರುಬ್ಬಿ ಅದನ್ನು ಪೇಸ್ಟ್ ಮಾಡ್ಕೊಳ್ತೀನಿ. ಈಗ ಒಂದು ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಕ್ಯಾಪ್ಸಿಕಮನ್ನು ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಂಡು ಕ್ಯಾಪ್ಸಿಕಮ್ಮು ಸ್ವಲ್ಪ ಬಾಡಬೇಕು, ಅಲ್ಲಿ ತನಕ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಚೆನ್ನಾಗಿ ಹುರಿದಿದ್ದಾದ ನಂತರ ಅದನ್ನು ಸಪ್ರೇಟಾಗಿ ತೆಗೆದಿಟ್ಕೊಂಡು ಅದೇ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಜೀರಿಗೆ, ಅರ್ಶಿನದ ಪುಡಿ, ಖಾರದ ಪುಡಿ ಇದನ್ನೆಲ್ಲ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಏನು ಅಂದರೆ ನಮ್ಮ ಮನೇಲಿ ಎಲ್ರಿಗೂ ಚಪಾತಿ ತಿನ್ನೋದಕ್ಕೆ ಇಷ್ಟ, ಬಟ್ ಚಪಾತಿ ಜೊತೆಗೆ ಸೈಡ್ಸ್ ಆಗಿ ಬೇರೆ ಬೇರೆ ರೀತಿಯಾದ ಪಲ್ಯಗಳನ್ನು ಟ್ರೈ ಮಾಡ್ತಾನೆ ಇರ್ತೀನಿ. ಸೊ ಆ ರೀತಿಯಾಗಿ ಚೇಂಜ್ ಇರುತ್ತೆ ಅಲ್ವ, ಹಾಗಾಗಿ ಈಗ ನಾನು ರುಬ್ಬಿದಂಥ ಮಿಶ್ರಣವನ್ನು ಸೇರಿಸ್ಕೊಂಡು ಜೊತೆಗೆ ಒಂಚೂರು ನೀರನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇದು ಒಂದು ಪಲಾವ್ ಪೌಡರು ನಾನು ಮನೆಯಲ್ಲೇ ಮಾಡಿಡುವಂಥದ್ದು, ಅದು ತುಂಬಾ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಈ ಥರದ ಗ್ರೇವಿಗಳಿಗೆ ನಾನು ಅದೇ ಒಂದು ಪೌಡರನ್ನು ಹಾಕ್ಕೊಳ್ತೀನಿ. ಅದನ್ನು ಬೇಯೋದಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ಇಲ್ಲಿ ಚಪಾತಿಯನ್ನು ಬೇಕಾದಷ್ಟು ಲಟ್ಸ್ಕೊಂಡು ನಂತರ ಬೇಯಿಸೋದಕ್ಕೆ ಪ್ರಿಪ್ರೇಷನ್ ಶುರು ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇಲ್ಲಿ ಮಸಾಲೆ ಕೂಡ ಸಾಕಷ್ಟು ಬೆಂದಿದೆ. ಈ ಹಂತದಲ್ಲಿ ನಾನು ಹುರ್ಕೊಂಡಿದ್ನಲ್ಲ ಆ ಒಂದು ಕ್ಯಾಪ್ಸಿಕಮನ್ನು ಸೇರಿಸ್ಕೊಂಡೆ. ಸ್ವಲ್ಪ ಕಸೂರಿ ಮೇಥಿಯನ್ನು ಇದಕ್ಕೆ ಈ ರೀತಿ ಕೈಯಲ್ಲಿ ಕ್ರಷ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೊನೆಯಲ್ಲಿ ನಾನಿಲ್ಲಿ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪನ್ನು ರುಚಿಗೆ ತಕ್ಕಷ್ಟು ರುಚಿ ನೋಡ್ತಾ ಸೇರಿಸ್ಕೊಳ್ಬಹುದು. ಇಂಥ ಗ್ರೇವಿಗಳಿಗೆ ಸಾಮಾನ್ಯವಾಗಿ ಉಪ್ಪು ಹೆಚ್ಚಾಗಿ ಬಿಡುತ್ತೆ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಲಾಸ್ಟಿಗೆ ನೋಡಿಕೊಂಡು ಹಾಕೋದೇ ಉತ್ತಮ. ಮತ್ತು ಒಂದು ಸ್ಪೂನ್ ಆಗೋಷ್ಟು ಸಕ್ಕರೆಯನ್ನು ಕೂಡ ನಾನು ಇದಕ್ಕೆ ಸೇರಿಸ್ಕೊಂಡೆ.
ನಾನು ಡೈಲಿ ಹಾಲನ್ನು ಕಾಯಿಸಿದಾದಮೇಲೆ ಆ ಕೆನೆಯನ್ನು ಕಲೆಕ್ಟ್ ಮಾಡ್ಕೊಂಡಿರ್ತೀನಿ. ಅದೇ ಕೆನೆಯನ್ನು ಒಂದು ಸ್ವಲ್ಪ ತೆಗೆದು ಇದಕ್ಕೆ ಹಾಕ್ತಾಯಿದ್ದೀನಿ. ಫ್ರೀಝರ್ನಲ್ಲಿ ಇಟ್ಟಿದ್ದೆ, ಹಾಗಾಗಿ ತುಂಬಾ ಗಟ್ಟಿಯಾಗಿತ್ತು, ತೆಗೆಯೋದೇ ಒಂದು ಸರ್ಕಸ್ ಆಯಿತು ನನಗೆ. ಸೊ ಎಲ್ಲವನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಕಿಚನ್ ಕೂಡ ಕ್ಲೀನಿಂಗನ್ನು ಮಾಡ್ಕೊಂಡ್ಬಿಡ್ತೀನಿ ಈಗಲೇ. ಈಗ ನೋಡಿ, ರುಚಿ ರುಚಿಯಾದ capsicum masala ರೆಡಿ ಇದೆ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪಿನಿಂದ ಗಾರ್ನಿಷ್ ಮಾಡಿಬಿಟ್ರೆ ತಿನ್ನೋದಕ್ಕೆ ಇದು ರೆಡಿ ಇರುತ್ತೆ. ಹಾಗೆ ಈ ಕಡೆ ನಾನು ಎಲ್ಲ ಚಪಾತಿಯನ್ನು ಕೂಡ ಮಾಡ್ಕೊಂಡಿದ್ದಾಯಿತು. ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ಸರ್ವ್ ಮಾಡಬೇಕಾದ್ರೆ ಒಂದು ಸಣ್ಣ ಲಿಂಬೆ ಹೋಳು ಇಟ್ಕೊಂಡ್ರೆ ಆ capsicum ಮಸಾಲಕ್ಕೆ ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ. ಜೊತೆಗೆ ಒಂದು ಈರುಳ್ಳಿನೋ ಅಥವಾ ಸೌತೆಕಾಯಿ ಏನು ಬೇಕಾದರೂ ಫ್ರೆಶ್ ವೆಜಿಟೇಬಲ್ಸ್ ಇಟ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ನನ್ನ dinner ಈಗ ರೆಡಿ ಇದೆ. ಈಗ ನೆಕ್ಸ್ಟ್ ಡೇ ನಾನು meeshoದಿಂದ ಒಂದು kurtiಯನ್ನು ಆರ್ಡರ್ ಮಾಡಿದ್ದೆ, ನೋಡೋಣ ಅಂಥೇಳಿ. ಕಾಟನ್ kurti, ಇದು ಪ್ಯೂರ್ ಕಾಟನ್ನು. ಸೊ ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ ಕ್ವಾಲಿಟಿ, ನನಗಂತೂ ತುಂಬಾ ಇಷ್ಟ ಆಯಿತು. ಮತ್ತು ನನಗೆ ಈ ಕಲರಿಂದ ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ. ಸೈಜು ನಾನು ಆ್ಯಕ್ಚುಲಿ ಲಾರ್ಜ್ ಹೇಳಿದ್ದು, ಬಟ್ ಇಲ್ಲಿ XL ಬಂದುಬಿಟ್ಟಿದೆ. ತೊಂದರೆ ಇಲ್ಲ, ಮತ್ತೆ ಇನ್ನೂ ಏನು ರಿಟರ್ನ್ ಮಾಡ್ತಾ ಕೂತ್ಕೊಳ್ಳೋದು ಅಂಥೇಳಿ ಹೇಗಿದ್ರೂ ನಾನು ಫಿಟ್ಟಿಂಗ್ ಮಾಡ್ಕೊಳ್ತೀನಿ. ಸೊ ತೊಂದರೆ ಇಲ್ಲ ಅಂಥೇಳಿ ಇಟ್ಕೊಂಡಿದ್ದೀನಿ ಅದನ್ನೇ. ಕೆಲವು ಸಲ meeshoದಿಂದ ತರಿಸೋದು ಡ್ಯಾಮೇಜ್ಗಳು ಬಂದಿರುತ್ತೆ, ಹಾಗಾಗಿ ಒಂದು ಡೌಟಲ್ಲೇ ಪ್ರತಿ ಸಲನೂ ಓಪನ್ ಮಾಡೋದಾಗಿರುತ್ತೆ. ಬಟ್ ಈ ಸಲ ತುಂಬಾ ಚೆನ್ನಾಗಿತ್ತು. ನನಗೂ ಕೂಡ kurti ತುಂಬಾ ಇಷ್ಟ ಆಯಿತು. ಮೇನ್ಲಿ ಈ ಒಂದು ಎಂಬ್ರಾಯ್ಡ್ರಿ ವರ್ಕೆಲ್ಲ ತುಂಬಾ ಅಟ್ರಾಕ್ಟಿವ್ ಅನ್ನಿಸ್ತು ನನಗೆ, ಹಾಗಾಗಿ ಇದನ್ನು ನಾನು ಇಟ್ಕೊಳ್ತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತಿನ ಒಂದು ಪುಟ್ಟ. ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.